Burude case ಬಗ್ಗೆ ತನಿಖೆಯನ್ನು ಮತ್ತಷ್ಟು ತೀವ್ರಗೊಳಿಸಿದೆ S I T. S I T ಕಚೇರಿಗೆ ವಿಚಾರಣೆಗೆ ಹಾಜರಾಗಿದ್ದಾರೆ ಯೂಟ್ಯೂಬರ್ ಮನಾಫ್ ಮತ್ತು ಅಭಿಷೇಕ್. ಯೂಟ್ಯೂಬರ್ ಮನಾಫ್ ನಮ್ಮ ರಾಜ್ಯದ ಯೂಟ್ಯೂಬರ್ ಅಲ್ಲ, ಪಕ್ಕದ ಕೇರಳದ ಯೂಟ್ಯೂಬರ್ ಮನಾಫ್ ವಿಚಾರಣೆಗೆ ಹಾಜರಾಗಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದಷ್ಟೇ ಮನಾಫ್ಗೆ S I T notice ಕೊಟ್ಟಿತ್ತು. ಈಗ ಅಭಿಷೇಕ್ ಮತ್ತು ಮನಾಫ್ ಇಬ್ಬರೂ ಕೂಡ ಹಾಜರಾಗಿದ್ದಾರೆ. ಮನಾಫ್ ಕೇರಳ ಮೂಲದ ಯೂಟ್ಯೂಬರ್ ಹಾಗೂ ಲಾರಿ ಮಾಲೀಕ. ಸೆಪ್ಟೆಂಬರ್ ಐದರಂದು ವಿಚಾರಣೆಗೆ ಹಾಜರಾಗಲಿಕ್ಕೆ ಸೂಚನೆಯನ್ನು ಕೊಟ್ಟಿತ್ತು ಎಸ್ I T. ಇವತ್ತು ವಿಚಾರಣೆಗೆ ಹಾಜರಾಗಿದ್ದಾರೆ. ಹಾಜರಾದಂಥ ಯೂಟ್ಯೂಬರ್ ಮನಾಫ್ ಕಡೆಯಿಂದಲೂ ಕೂಡ ಕೆಲವಷ್ಟು ಮಾಹಿತಿಯನ್ನು ಪಡೆದುಕೊಳ್ಳಬೇಕಾಗಿದೆ. ಯಾಕೆಂತ ಹೇಳಿದ್ರೆ, ಒಂದು ಕಡೆ ಅಭಿಷೇಕ್ ಮತ್ತೊಂದು ಕಡೆ ಎಂ ಡಿ ಸಮೀರ್ ಅನೇಕ ಯೂಟ್ಯೂಬರ್ಗಳು ಕೆಲಸ ಮಾಡಿದ್ದಾರೆ. ಬಟ್ ಹೈಲೈಟ್ ಆಗಿದ್ದು ಅಭಿಷೇಕ್ ಮತ್ತು ಸಮೀರ್. ಕೇರಳದಲ್ಲಿ ಮನಾಫ್, ಕೇರಳದವನಿಗೆ ಕರ್ನಾಟಕದ ಬಗ್ಗೆ ಆಸ ಯಾಕೆ ಆಸಕ್ತಿ? ಅದು ಧರ್ಮಸ್ಥಳದ ವಿಚಾರವಾಗಿ ಕಟ್ಟುಕತೆಗಳನ್ನು ಕೇರಳದ ಜನರಿಗೆ ತಲುಪಿಸುವ ಕೆಲಸ ಮಾಡಿದ್ದು ಮನಾಫ್. ಉತ್ತರ ಕನ್ನಡದ ಶಿರೂರು ಗುಡ್ಡ ಬಳಿ ಗುಡ್ಡ ಕುಸಿತವಾದಾಗ ಇದೇ ಮನಾಫ್ ಲಾರಿ ಸಿಲುಕಿ ಹಾಕಿಕೊಂಡಿತ್ತು. ಈತ ಯೂಟ್ಯೂಬರ್, ಲಾರಿ ಮಾಲೀಕ ಮತ್ತು ಅಲ್ಲಿ ಹೋಟೆಲ್ನ ಮಾಲೀಕ. ಹೀಗಿದ್ದು ಕೂಡ ಕರ್ನಾಟಕದ ಬಗ್ಗೆ, ಕರ್ನಾಟಕದ ವಿಚಾರದ ಬಗ್ಗೆ ಕೇರಳದ ಜನತೆಗೆ ಮಲಯಾಳಂನ ಭಾಷೆಯಲ್ಲಿ ಕಟ್ಟುಕತೆಗಳನ್ನು ಕಟ್ಟಿ ಜನರನ್ನು ಪ್ರವೋಕ್ ಮಾಡುವ ರೀತಿಯಲ್ಲಿ ವರ್ತಿಸಿದ್ದು ಯಾಕೆ? ಅಭಿಷೇಕ್ಗೂ ಈ ಮನಾಫ್ಗೂ ಚಿನ್ನಯ್ಯನಿಗೂ ಅಥವಾ ಸೂತ್ರಧಾರಿಗಳು ಅಂತ ಒಂದು ಗ್ಯಾಂಗ್ ಇದೆಯಲ್ಲ, ಬುರುಡೆ ಗ್ಯಾಂಗ್, ಅವರಿಗೂ ಏನಾದ್ರು ಸಂಬಂಧ ಇದೆಯಾ? ಕಟ್ಟುಕತೆಗಳನ್ನು ಹೇಗೆ ಪ್ರಸಾರ ಮಾಡ್ದ, ಎಲ್ಲವನ್ನು ಕುರಿತಂತೆ ಎಸ್ I T ತನಿಖೆಗೆ ಒಳಪಡಿಸ್ತಾ ಇದೆ. ಇವರಿಬ್ಬರನ್ನು ಕೂಡ ಇವತ್ತು ತೀವ್ರ ಮಟ್ಟದ ವಿಚಾರಣೆಗೆ ಒಳಪಡಿಸಿದೆ ಎಸ್ I T.
ധർമ്മസ്ഥലയിലുള്ള S I ടിൻ്റെ മുന്നിലാണുള്ളത്. S I ടിൻ്റെ മുന്നിലേക്ക് പോവുകയാണ്. എൻ്റെ കൂടെ അബിയുണ്ട്, നൗഷാദ് തെക്കേലുണ്ട്. അപ്പോൾ പോയിട്ട് ബാക്കി കാര്യങ്ങൾ എന്തൊക്കെയാണെന്നുള്ളത് അന്വേഷിച്ചിട്ട് പറഞ്ഞുതരാം. ഒരുപാട് ആരോപണങ്ങൾ എനിക്കെതിരെ ഉള്ളത് എന്താണെന്നുള്ളതൊക്കെ കൃത്യമായിട്ട് എസ് I ടിന് മുന്നിൽ പോയാലേ അറിയുള്ളൂ. പന്ത്രണ്ട് വകുപ്പാണ് എനിക്കെതിരെ ഇട്ടതെന്നാണ് കേട്ടത്. ആ പന്ത്രണ്ട് വകുപ്പ് പല രൂപത്തിലുള്ള വകുപ്പുകളാണ്. ഞാനതിനെ നേരിടും. നമ്മളെല്ലാവരും ഒറ്റക്കെട്ടായി നേരിടും. കാരണം ഇത് സത്യത്തിൻ്റെ
A S ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಅನೇಕ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳನ್ನು ಈ ಕೇಸ್ ಪಡೆದುಕೊಳ್ತಾ ಇದೆ. ಇದರಲ್ಲಿ ಯಾವ ರೀತಿಯ ಪಾತ್ರ ಇದೆ ಮನಾಫ್ದು ಅನ್ನೋದನ್ನು ಕೂಡ ಕಂಡುಕೊಳ್ಳಬೇಕಾಗಿದೆ. ಮನಾಫ್ ಕೇರಳದ ಜನತೆಗೆ ಧರ್ಮಸ್ಥಳದ ವಿಚಾರವಾಗಿ ಕಟ್ಟುಕತೆಗಳನ್ನು ಹೆಂಗೆ ಹೇಳ್ದ, ಯಾರನ್ನ ಇಲ್ಲಿ ಸಂಪರ್ಕದಲ್ಲಿ ಇಟ್ಕೊಂಡಿದ್ದ, ಬುರುಡೆ ಗ್ಯಾಂಗ್ಗೂ ಆತನಿಗೆ ಸಂಬಂಧ ಇದೆಯಾ, ಅನೇಕ ಅಂಶಗಳಿದ್ದಾವೆ. ಏನೆಲ್ಲ ಮಾಹಿತಿ ಸಿಗ್ತಾ ಇದೆ?
ದಶರಥ್, ಪ್ರಮುಖವಾಗಿ ಮನಾಫ್ ಏನಿದ್ದಾನೆ ಈ ಧರ್ಮಸ್ಥಳ ಕಾಡಿನಿಂದ ಒಂದು ಬುರುಡೆಯನ್ನ ಉತ್ಖನನ ಮಾಡುವಂಥದ್ದು, ಅಂದ್ರೆ ಕತ್ತಿಯಿಂದ ಬುರುಡೆಯನ್ನ ಎತ್ತುವಂತ ಒಂದು ವಿಡಿಯೋ ಏನಿದೆ ಅದು ವ್ಯಾಪಕವಾಗಿ ವೈರಲ್ ಆಗಿತ್ತು ಈ ಚಿನ್ನಯ್ಯ ಬಂದು ಶರಣಾಗುವಂತ ಸಂದರ್ಭದಲ್ಲಿ. ಸೊ ಇದನ್ನ ತನ್ನ ಯೂಟ್ಯೂಬ್ನಲ್ಲಿ ಹಾಕಿದ್ದ. ಹಾಗಾಗಿ ಈ ವಿಡಿಯೋದ ಮೂಲ ಏನು ಅನ್ನೋದನ್ನ ಈಗ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ. ಯಾರು ಮಾಡಿರುವಂತಹ ವಿಡಿಯೋ ಇದು, ವಿಡಿಯೋ ಚಿತ್ರೀಕರಣ ಮಾಡುವ ಸಂದರ್ಭದಲ್ಲಿ ಯಾರೆಲ್ಲ ಇದ್ದಾರೆ, ಯಾರೆಲ್ಲ ಇದ್ರು ಅದರಲ್ಲಿ ಅನ್ನುವಂಥದ್ದು, ಈಗೆಲ್ಲ ಏನೆಲ್ಲ ಆರೋಪಗಳು ಬರ್ತಾ ಇದೆಯೋ ಇದಕ್ಕೆ ಪೂರಕವಾಗಿ ಯಾರಾದರೂ ಇದ್ದಾರಾ ಅಂತ. ಯಾಕಂದ್ರೆ ಈಗ ವಿಠಲ್ ಗೌಡರನ್ನ ವಶಕ್ಕೆ ಪಡೆದಂತ ವಿಚಾರಣೆ ಮಾಡೋ ಸಂದರ್ಭ ಅವರು ಚಿನ್ನಯ್ಯನ ಅಣತಿಯಂತೆ ನಾನು ಹೋಗಿ ಅಲ್ಲಿಂದ ಬುರುಡೆ ತಂದಿದ್ದೀನಿ, ಅದನ್ನ ಬುರುಡೆನ ನಾನು ಮುಟ್ಟಿಲ್ಲ, ನಾನು ಹೋಗಿರೋದು ಮಾತ್ರ ಅನ್ನುವಂಥದ್ದೆಲ್ಲ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ವಿಡಿಯೋದಿಂದ ಎಸ್ ಐ ಟಿ ಸತ್ಯಾಂಶವನ್ನು ತಿಳಿದುಕೊಳ್ಳೋದಕ್ಕೆ ಮುಂದಾಗಿದೆ. ನಿಜವಾಗ್ಲೂ ಅಲ್ಲಿ ಯಾರೆಲ್ಲ ಇದ್ರು, ವಿಠಲ್ ಗೌಡ ಇದ್ದಾರಾ, ಚಿನ್ನಯ್ಯ ಇದ್ನಾ, ಅಭಿಷೇಕ್ ಇದ್ನಾ, ಜಯಂತ್ ಟಿ ಅವರಿದ್ರ, ಹೀಗೆ ಯಾರೆಲ್ಲ ಅಲ್ಲಿದ್ರು ಅನ್ನುವಂಥದ್ದನ್ನ ವಿಚಾರಣೆ ಮಾಡೋದಕ್ಕೆ ಹೊರಟಿರುವಂಥ ಎಸ್ ಐ ಟಿ ಈಗ ಮನಾಫ್ಗೆ ಬಲೆ ಬೀಸಿದೆ. ದೂರದ ಕೇರಳ ರಾಜ್ಯದಿಂದ ಮನಾಫ್ ಇವತ್ತು ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಬೆಳಗ್ಗೆ ವಿಚಾರಣೆಗೆ ಹಾಜರಾಗಿದ್ದಾನೆ. ಸೆಪ್ಟೆಂಬರ್ ಐದರಂದು ಈತ ಬರಬೇಕಾಗಿತ್ತು, ಆದ್ರೆ ಬೇರೆ ಬೇರೆ ಕಾರ್ಯಕ್ರಮದ ನೆಪವನ್ನ ಒಡ್ಡಿ ನಾನು ಸೋಮವಾರ ಬರ್ತೀನಿ ಅಂತ ಆತ ಹೇಳಿದ್ದ ಮತ್ತು ಕೇರಳದ ಪೊಲೀಸರ ನೆರವನ್ನ ಕೂಡ ಕೇಳಿದ. ಆದ್ರೆ ಇವತ್ತು ಆತನಿಗೆ ಯಾವುದೇ ರೀತಿಯ ಬ್ಯಾಕ್ ಬ್ಯಾಕಪ್ ಇಲ್ಲದೆ, ಪೊಲೀಸರ ಬ್ಯಾಕಪ್ ಇಲ್ಲದೇನೆ ಆತ ನಾರ್ಮಲ್ ಆಗಿ ಇಲ್ಲಿ ಬಂದಿರುವಂತದನ್ನ ಗಮನಿಸಬಹುದು. ಈ ಮನಾಫ್ ಪಾತ್ರ ಏನು ಅಂದ್ರೆ, ಈಗ ಕರುನಾಡಿನಲ್ಲಿ ಯಾವ ತರ ಈ ಯೂಟ್ಯೂಬರ್ಗಳು, ಈಗ sameer md ಯಾವ ತರ ಈ ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ಜನರಿಗೆ ರೀಚ್ ಆಗುವ ರೀತಿಯಲ್ಲಿ ಅದಕ್ಕೆ ಬಣ್ಣ ಬಣ್ಣದ ಕಥೆಗಳನ್ನ ಸೇರಿಸಿ ಅತಿರಂಜಕವಾಗಿ ಅದನ್ನ ಪ್ರಸಾರ ಮಾಡಿ ಆ ಜನರಿಗೆ ರೀಚ್ ಆಗೋ ತರ, ಒಂಥರ ಕೋಲಾಹಲ ಸೃಷ್ಟಿ ಮಾಡೋ ತರ, ಧರ್ಮಸ್ಥಳದಲ್ಲಿ ಈ ತರ ಒಂದು ಹತ್ಯಾಕಾಂಡವೇ ನಡೆದು ಹೋಗಿದೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸೋದ್ರಲ್ಲಿ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿದ್ನೋ ಅದೇ ಮಾದರಿಯಲ್ಲಿ ಈ ಮನಾಫ್ ಕೇರಳದಲ್ಲಿ ಇದೇ ಕೆಲಸವನ್ನ ಆತ ಮಾಡಿದ. ನೆರೆಯ ಕೇರಳ ರಾಜ್ಯಕ್ಕೆ ಇದು ಪಸರುವಂತ ರೀತಿಯಲ್ಲಿ ಈತ ಕೆಲಸವನ್ನ ಮಾಡಿದ್ದ. ಇಲ್ಲಿನ ಎಲ್ಲಾ ವಿಚಾರಗಳು, ಸಮೀರ್ ಏನು ಕನ್ನಡದಲ್ಲಿ ಒಂದಿಷ್ಟು ವಿಡಿಯೋಗಳನ್ನ ಮಾಡ್ತಾ ಇದ್ನೋ ಅದೇ ಕಂಟೆಂಟ್ ಅನ್ನ ಇಟ್ಕೊಂಡು ಮನಾಫ್ ಕೇರಳದಲ್ಲಿ ಇದನ್ನ ಹಬ್ಬಿಸ್ತಾ ಇದ್ದ. ಇಲ್ಲಿ ಈ ತರ ಆಗಿದೆ ಮತ್ತು ಅಲ್ಲಿನ ಮಾಧ್ಯಮಗಳು ಅಲರ್ಟ್ ಆಗುವಂತಹ ರೀತಿಯಲ್ಲಿ ಕೇರಳ ರಾಜ್ಯದ ಮಾಧ್ಯಮಗಳು ಆ ಇಲ್ಲಿ ಬಂದು ಬೀಡು ಬಿಟ್ಟಿದ್ರು. ಆ ರೀತಿಯಲ್ಲಿ ಆತ ಕೆಲಸ ಮಾಡಿದ. ಇದರಲ್ಲಿ ಮನಾಫ್ ಪಾತ್ರ ಕೂಡ ಬಹಳ ದೊಡ್ಡದಾಗಿದೆ. ಇವರ ಸಂಪರ್ಕ ಕೊಂಡಿ ಯಾರು ಅಂತ ಹೇಳಿದ್ರೆ ಅದು ಜಯಂತ್ ಟಿ. ಜಯಂತ್ ಟಿಗೆ ಕೂಡ ಕೇರಳದ ಒಂದು ನಂಟಿರುವಂಥದ್ದು. ಹಾಗಾಗಿ ಜಯಂತ್ ಕೂಡ ಇವರದೊಂದು ಸಂಪರ್ಕ ಹಾಕೊಂಡು, ಹಾಗಾಗಿ ಇವರಿಗೆಲ್ಲ ಏನ್ ಸಂಬಂಧ ಇದೆ ಇಲ್ಲಿ? ಅಭಿಷೇಕ್, sameer md, Kudla ರ್ಯಾಂಪೇಜ್ನ ಅಜಯ್ ಇವರೆಲ್ಲ ಕೇವಲ ಈ ಕಂಟೆಂಟ್ ಮಾಡುವಂಥದ್ದಷ್ಟೇ ಅಲ್ಲದೆ ಈ ಟೀಮ್ ಜೊತೆಗೂ ಕೂಡ ಇವರು ಬಹಳ ಪ್ರಬಲವಾಗಿ ಗುರುತಿಸಿಕೊಂಡಿದ್ದಾರೆ. ಇವ್ರಿಗೆ ಏನಾದರೂ ಸಂಕಷ್ಟ ಆದಂಥ ಸಂದರ್ಭ ಹೋರಾಟಗಾರರು ನೆರವಿಗೆ ಬರೋದು, ಹೋರಾಟಗಾರರ ಪರವಾಗಿ ಇವ್ರು ನಿಲ್ಲೋದು, ಪೂರ್ಣ ಪ್ರಮಾಣದಲ್ಲಿ ಇದನ್ನೇ ಈಗ ಆ, ಇದೇ ಪೂರ್ಣ ಪ್ರಮಾಣದ ಒಂದು ರೀತಿಯ ವೃತ್ತಿಯ ರೀತಿಯಲ್ಲಿ ಇವರು ಅದನ್ನ ಮಾರ್ಪಾಡು ಮಾಡಿಕೊಂಡಿದ್ದಾರೆ. ಅದೇ ಮಾದರಿಯಲ್ಲಿ ಕೇರಳದಲ್ಲಿ ಮನಾಫ್ ಅಂತ ಹೇಳ್ಬೋದು. ಹಾಗಾಗಿ ಮನಾಫ್ ಕೂಡ ಇದರಲ್ಲಿ ಪೂರ್ತಿಯಾಗಿ ತೊಡಗಿಸಿಕೊಂಡ ಕಾರಣದಲ್ಲಿ ಯಾವಾಗ ಸುಜಾತ ಭಟ್ ಪ್ರಕರಣ ಆ, ಸುಳ್ಳು ಅನ್ನುವಂಥ ಮಾಹಿತಿ ಬರುತ್ತೋ, ಸುಜಾತ ಭಟ್ ಆರೋಪವೇ ಸುಳ್ಳು, ಅನನ್ಯ ಭಟ್ ಅನ್ನುವಂಥವರೇ ಇಲ್ಲ, ಸುಜಾತ ಭಟ್ ಈಗ ಕ್ಷಮೆ ಕೇಳ್ತಾ ಇದ್ದಾರೆ ಅನ್ನುವಂಥ ನ್ಯೂಸ್ ಹರಿದಾಡೋದಕ್ಕೆ ಶುರುವಾದ ಕೂಡಲೇ ಈ ಮನಾಫ್ ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ವಾಟ್ಸಪ್ನಲ್ಲಿ ಒಂದು ಆಡಿಯೋ ಕೂಡ ಹರಿಬಿಟ್ಟಿದ್ದ. ನಾವು ಇಷ್ಟೆಲ್ಲ ಪ್ರ ಕೇರಳದಲ್ಲಿ ಇದನ್ನ ಪ್ರಸಾರ ಮಾಡಿದ್ವಿ, ಇದನ್ನ ಅಲ್ಲಿಗೆ ರೀಚ್ ಮಾಡೋ ತರ ಆದ್ವಿ, ಈಗ ನಮಗೆ ಮುಖ ತೋರ್ಸೋಕಾಗ್ತಾ ಇಲ್ಲ, ಜನ ನಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ನಮ್ಗೆ ಆನ್ಸರ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಇಂಥ ಜನರೆಲ್ಲ ಯಾಕೆ ನಾವು ಸೇರಿಸ್ಕೋಬೇಕು ಹತ್ರ ಅನ್ನುವಂಥ ರೀತಿಯಲ್ಲಿ ಆತ ಬೇಸರದ ಒಂದು ಆಡಿಯೋವನ್ನ ಕೂಡ ಹರಿಬಿಟ್ಟಿದ್ದ. ಆ ಆಡಿಯೋ ಈಗ ಕೂಡ ವೈರಲ್ ಆಗ್ತಾ ಇದೆ. ಹಾಗಾಗಿ ಒಂದು ಆತ ಬುರುಡೆ ಉತ್ಖನನ ಮಾಡುವಂಥ ವಿಡಿಯೋನ ಅಪ್ಲೋಡ್ ಮಾಡಿದ್ದಾನೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಮತ್ತು ಈ ವಿಚಾರ ಏನು ಚಿನ್ನಯ್ಯನ ಬುರುಡೆ ಪ್ರಕರಣ, ಈ ಗ್ಯಾಂಗ್ ಏನಿದೆ, ಈ ಟೀಮ್ ಏನಿದೆ ಮತ್ತು ಈತನ ಸಂಬಂಧ, ಈತನ ಇನ್ವಾಲ್ವ್ಮೆಂಟ್ ಇನ್ವಾಲ್ವ್ಮೆಂಟ್ ಏನು ಅನ್ನೋದರ ಕುರಿತಾಗಿ ಕೂಡ ಎಸ್ I T ಈಗ ತನಿಖೆ ಮಾಡೋದಕ್ಕೆ ಮುಂದಾಗಿದೆ. ಇದೇ ಕಾರಣಕ್ಕೋಸ್ಕರ ಆತನನ್ನ ಕೂಡ ಕರೆದಿದ್ದಾರೆ. ಪ್ರಾರಂಭಿಕ ಹಂತದಲ್ಲಿ ಎಸ್ I T form ಆಗುವಂತ ಹೊತ್ತಿನಲ್ಲೇ ಮನಾಫ್ ಅನ್ನುವಂಥ ವ್ಯಕ್ತಿ ಬಹಳ ಪ್ರಚಲಿತದಲ್ಲಿದ್ದ. ಈತ ಒಬ್ಬ ಕೇರಳ ಮೂಲದ ವ್ಯಕ್ತಿ ಅನ್ನುವಂತಹ ಮಾಹಿತಿ ಇತ್ತು. ಶಿರೂರಿನಲ್ಲಿ ಗುಡ್ಡ ಕುಸಿತವಾದಂಥ ಸಂದರ್ಭ ಏನು ಲಾರಿ ದುರಂತಕ್ಕೀಡಾಗುತ್ತೋ, ಅರ್ಜುನ್ ಅನ್ನುವಂತಹ ಚಾಲಕರು ಏನು ಮೃತಪಡ್ತಾರೋ ಆ ಲಾರಿಯ ಮಾಲೀಕ ಮನಾಫ್. ಆ ಬಳಿಕ ಕೂಡ ಆತ ಯೂಟ್ಯೂಬ್ನಲ್ಲೂ ಕೂಡ ಬಹಳ ಫೇಮಸ್ ಆಗಿದ್ದಾನೆ, ಯೂಟ್ಯೂಬರ್ ಆಗಿ ಕೂಡ ಆತ ಗುರುತಿಸಿಕೊಂಡಿದ್ದಾನೆ. ಸೊ ಈತನ ಹೆಸರು ಕೂಡ ಈ ಸಂದರ್ಭದಲ್ಲಿ ಬಹಳ ಪ್ರಚಲಿತದಲ್ಲಿ ಇತ್ತು. ಆದರೆ ಈ ಚಿನ್ನಯ್ಯನಿಗೆ ಸಾಕ್ಷಿ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ರಕ್ಷಣೆ ಇದ್ದಂಥ ಕಾರಣದಿಂದಾಗಿ ಇಲ್ಲಿ ಯಾರೆಲ್ಲ ಇದಕ್ಕೆ ಸಂಬಂಧಪಟ್ಟಂತವರು ಇದ್ದಾರೆ ಈ ಪ್ರಕರಣದ ಹಿಂದೆ, ಅವರ ಯಾರ ಹೆಸರು ಕೂಡ ಮುನ್ನೆಲೆಗೆ ಬರ್ತಾ ಇರಲಿಲ್ಲ. ಇದೆಲ್ಲವೂ ಕೂಡ ಏನು ರಟ್ಟಾಗದ ಗುಟ್ಟೇನಲ್ಲ, ಎಲ್ಲರೂ ಕೂಡ ಗೊತ್ತಿತ್ತು. ಆದರೆ ಯಾವಾಗ ಚಿನ್ನಯ್ಯ ಆರೋಪಿಯಾಗಿ ಪರಿವರ್ತನೆ ಆಗ್ತಾನೋ ಈ ಸಂದರ್ಭದಲ್ಲಿ ಇದೆಲ್ಲ ಜಗಜ್ಜಾಹೀರಾಗ್ತಾ ಇದೆ. ಹಾಗಾಗಿ ಎಸ್ I T ಗಮನಕ್ಕೂ ಕೂಡ ಈಗ ಬಂದಿದೆ. ಮತ್ತು ಇಲ್ಲಿ ಆತ ಯೂಟ್ಯೂಬರ್ ಅಭಿಷೇಕ್ ಗೊಜ್ ಜೊತೆ ಕೂಡ ಆತ ಕಾಣಿಸಿಕೊಂಡಿದ್ದಾನೆ. ಸೊ ಆತ ಯೂಟ್ಯೂಬರ್ ಅಭಿಷೇಕ್, ಜಯಂತ್ ಟಿ, girish mattannavar ಸೇರಿದಂತೆ ವಿಠಲ್ ಗೌಡ ವಿಚಾರಣೆ ಇವತ್ತು ಎಸ್ I T ಕಚೇರಿಯಲ್ಲಿ ನಡೀತಾ ಇದೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.